ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ವಾರದ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿಯಾಗಿರತಕ್ಕಂತಹ ಮೇಷರಾಶಿಯವರಿಗೆ ಈ ವಾರದ ಭವಿಷ್ಯ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಇಲ್ಲಿ ಮೇಷರಾಶಿಯವರಿಗೆ ಈ ಒಂದು ವಾರದಲ್ಲಿ ಅಂದರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಂದಿಷ್ಟು ಜಯಪ್ರಾಪ್ತಿಯಾಗುವಂಥದ್ದಾಗುತ್ತೆ ಹಾಗೂ ಒಂದಿಷ್ಟು ಇಚ್ಛಾಶಕ್ತಿಗೆ ಅನುಗುಣವಾಗಿ ಕೆಲಸದಲ್ಲಿ ಒತ್ತಡ ಇದ್ರೂ ಒಂದಿಷ್ಟು ರೀತಿ ರಿವಾಜು ಅಂತೀವಿ, ಈ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಹೇಗಿರುತ್ತಲ್ಲ ಆ ರೀತಿಯಲ್ಲಿ ಕೆಲಸಗಳನ್ನು ನೀವು ನಿಭಾಯಿಸುವಂಥವ್ರಾಗ್ತೀರಾ. ಮತ್ತು ಕಾನೂನುಬದ್ಧವಾಗಿ ಯಾವೆಲ್ಲ ಕೆಲಸಗಳು ಮಾಡಬೇಕೋ ಆ ಎಲ್ಲ ಕೆಲಸಗಳನ್ನು ಈ ಒಂದು ವಾರದಲ್ಲಿ ಆ ಕಾನೂನಿನ ಚೌಕಟ್ಟಿನ ಮಿತಿ ಇತಿಯಲ್ಲಿ ನೀವು ಆ ಒಂದು ಕೆಲಸ ಕಾರ್ಯಗಳನ್ನು ಮುಗಿಸುವಂತರಾಗ್ತೀರಾ. ಇನ್ನು ಇಲ್ಲಿ ಕೆಲಸದಲ್ಲಿ ಸ್ವಲ್ಪ ಒತ್ತಡ ಇದೆ ಈ ಒಂದು ವಾರ, ಬಟ್ ಆ ಒತ್ತಡದಲ್ಲಿಯೂ ಕೂಡ ನಿಮಗೆ ಕೊನೆಯ ಒಂದು ಶುಕ್ರವಾರ ಶನಿವಾರ ಆಗಿರ್ಬೋದು ರಿಸಲ್ಟ್ ಬರುವಂಥದ್ದಾಗತ್ತೆ. ಸೋಮವಾರ ಮಾಡಿರ್ತಕ್ಕಂತಹ ಅಥವಾ ಮಂಗಳವಾರ ಬುಧವಾರ ಮಾಡಿರ್ತಕ್ಕಂತಹ ಕೆಲಸ ಕಾರ್ಯಗಳಿಗೆ ಮನ್ನಣೆ ಸಿಗೋದು ಶುಕ್ರವಾರ ಶನಿವಾರ. ಅಂದರೆ ನಿಮಗೆ ಒಂದು ಯಾವುದೋ ಒಂದು ಬಲವಾದ ಕೆಲಸ ಈ ವಾರ ಬಂದಿದೆ ಅಂತ ತಿಳಿದುಕೊಳ್ಳಿ, ಬಟ್ ಅದರದ್ದು ರಿಸಲ್ಟ್ ಅನ್ನೋದಾದರೆ ನೀವು ಕಾಯಬೇಕಾಗತ್ತೆ. ಸೊ ಅವತ್ತಿಂದ ಅವತ್ತೇ ನಿಮಗೆ ರಿಸಲ್ಟು ತಲುಪುವುದಿಲ್ಲ. ಇಲ್ಲಿ ಏನಾಗುತ್ತಂದರೆ ಈ ಒಂದು ಕೆಲಸ ಯಾವುದೇ ಬಂದ್ರೂ ನಿಮ್ಮ ವೈಯಕ್ತಿಕವಾಗಿರಲಿ, ಪ್ರೊಫೆಷ್ನಲ್ ಆಗಿರಲಿ, ಅಥವಾ ಇನ್ನಿತರ ಧಾರ್ಮಿಕ, ರಾಜಕೀಯ, ಕ್ರೀಡಾರಂಗ ಯಾವುದೇ ರಂಗ ಇದ್ರೂ ಇಲ್ಲಿ ಕೆಲಸದಲ್ಲಿ ಕೆಲವೊಂದಿಷ್ಟು ಒತ್ತಡ ಇದ್ರೂ ಕೆಲವು ಇಚ್ಛಾಶಕ್ತಿಗೆ ಅನುಗುಣವಾಗಿ ಆ ಕೆಲಸಕ್ಕೆ ವೇಗವನ್ನು ಕೊಟ್ಟು ನೀವು ಪೂರ್ಣ ಪ್ರಮಾಣದಲ್ಲಿ ಯಶಸ್ವಿ ಆಗ್ತೀರಾ ಅಂತಲೇ ಹೇಳ್ಬೋದು ಮೇಷರಾಶಿಯವರಿಗೆ. ಇಲ್ಲಿ ಒಂದು ಏನಂದರೆ ಈ ಕೆಲಸದಿಂದ ನಿಮಗೆ ಸ್ವಲ್ಪ ಫ್ಯೂಚರ್ಗೆ ಅಂದರೆ ಈಗ ಸಾಡೆ ಸಾತ್ ಶನಿ ನಡೀತಾ ಇದ್ರೂ ಎಲ್ಲೋ ಒಂದಿಷ್ಟು ಅಳುಕಿರುತ್ತೆ, ತುಂಬ ಹಾರ್ಡ್ ವರ್ಕು, ಎಲ್ಲ ಕೆಲಸ ನಾನೇ ಮಾಡಬೇಕು, ಯಾರೂ ನನಗೆ ಸಹಾಯಕ್ಕೆ ಬರೋದಿಲ್ಲ, ಪ್ರತಿ ಕೆಲಸದಲ್ಲೂ ನನ್ನೇ ಇನ್ವಾಲ್ವ್ ಮಾಡಿಸ್ತಾರೆ, ಹಾಗೆ ಹೀಗೆ ಮನಸ್ಸಿಗೆ ಒಂದಿಷ್ಟು ನಾನಾ ರೀತಿಯ ಗೊಂದಲಗಳು ಕೂಡ ನಿಮಗೆ ಆಲ್ರೆಡಿ ಬರ್ತಾ ಇದೆ. ಅದು ಶನಿ ಸಾಡೆ ಸಾತ್ ಶನಿಯ ಒಂದು ಪ್ರಭಾವದಿಂದ. ಬಟ್ ನಾವು ಹೇಳೋದಿಷ್ಟೇ, ನಿಮಗೆ ಕೆಲಸ ಬಂದಿದೆಯಲ್ಲ ಅದು ತುಂಬ ಸಂತೋಷ. ಯಾಕೆಂದರೆ ಈ ಸಾಡೆ ಸಾತ್ ಶನಿಯಲ್ಲಿ ಕೆಲಸನೂ ಸಿಗೋದಿಲ್ಲ, ಕೆಲವೊಮ್ಮೆ ಕೆಲಸ ಸಿಕ್ಕರೂ ಸರಿಯಾದ ಪ್ರಮಾಣದಲ್ಲಿ ಆಗೋದಿಲ್ಲ.
ಸರಿಯಾದ ಪ್ರಮಾಣದಲ್ಲಿ ಮಾಡಲು ಮನಸ್ಸು ಬರೋದಿಲ್ಲ, ಸರಿಯಾದ ಪ್ರಮಾಣದಲ್ಲಿ ಸಮಯ ಸಿಗೋದಿಲ್ಲ. ನೂರ ಎಂಟು ವಿಘ್ನಗಳನ್ನೋ ರೀತಿಯಲ್ಲಿ ನಿಮಗೆ ತೊಂದರೆ ಕೊಡ್ತಾನೇ ಇರುತ್ತಿತ್ತು. ಆದರೆ ದೈವ ಕೃಪೆಯಿಂದ ಈ ಮೇಷರಾಶಿಯವರಿಗೆ ಈ ಒಂದು ತಿಂಗಳು ಅಂದರೆ ಈ ಆಗಸ್ಟ್ ಶ್ರಾವಣ ಮಾಸ ತುಂಬ ಒಂದಿಷ್ಟು ಕೆಲಸಕ್ಕೆ ಪ್ರಾಶಸ್ತ್ಯ ಕೊಡೋದಲ್ಲದೆ ಅದಕ್ಕೆ ಜಯವನ್ನು ಕೂಡ ತಂದು ಕೊಡುವಂಥದ್ದಾಗತ್ತೆ ನಿಮ್ಮ ಒಂದು ದೈವಿಕ ಶಕ್ತಿ ಅಂತ ಅಂತನೂ ಹೇಳಿದರೂ ತಪ್ಪಾಗೋದಿಲ್ಲ. ಒಂದು ಈ ಒಂದು ವಾರದಲ್ಲಿ ಒಂದಿಷ್ಟು ಅತಿಶಯ ರೀತಿಯಲ್ಲಿ ಒಂದಿಷ್ಟು ಧಾರ್ಮಿಕ ಚಟುವಟಿಕೆಗಳಲ್ಲಿ ಭಾಗವಹಿಸ್ತೀರಾ. ಸೊ ಅದರಲ್ಲಿಯೂ ಕೂಡ ಈ ಒಂದು ವಾರದಲ್ಲಿ ಬರ್ತಕ್ಕಂತಹ ರಾಘವೇಂದ್ರ ಸ್ವಾಮಿಗಳವರ ಆರಾಧನೆ ಆಗಿರ್ಬೋದು, ಅಥವಾ ಇನ್ನಿತರ ಪೂಜೆ ಪುನಸ್ಕಾರಗಳಲ್ಲಿ ಒಂದಿಷ್ಟು ಇಚ್ಛಾಶಕ್ತಿಗೆ ಅನುಗುಣವಾಗಿ ಮನಸ್ಸಿನ ಲಿರೋದನ್ನು ಕೂಡ ನೀವು ಯಥಾವತ್ತಾಗಿ, ಅಂದರೆ ನಿಮ್ಮ ಮನಸ್ಸಿಗೂ ಇದಿತ್ತು ಈ ಪೂಜೆ ಮಾಡಬೇಕು ಅಂತೇಳಿ, ಅದ್ಯಾರೋ ಫ್ರೆಂಡ್ ಮನೆಯಲ್ಲಿ ಮಾಡ್ತಾ ಇರೋದ್ರಿಂದ ಅದು ನಿಮ್ಮದೇ ಅಂತ ಭಾವಿಸಿಕೊಂಡು ಆ ಒಂದು ಪೂಜೆ ಪುನಸ್ಕಾರಗಳಲ್ಲಿ ಭಾಗಿಯಾಗುವಂಥರಾಗ್ತದೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಿಮಗೆ ಆರೋಗ್ಯದಲ್ಲಿ ಒಂದಿಷ್ಟು ಸುಧಾರಣೆ ಕಂಡುಬರುತ್ತೆ ಈ ವಾರ. ಯಾಕೆ ಅಂತ ಹೇಳಿದರೆ, ನೀವು ಧಾರ್ಮಿಕ ಕ್ರಿಯಾ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇರೋದ್ರಿಂದ ಮನಸ್ಸು ಎಲ್ಲವೂ ದೇವರಿಗೆ ಸಮರ್ಪಣೆ ಆಗ್ತಾ ಇರೋದ್ರಿಂದ ಮನಸ್ಸು ಹಗೂರಾಗ್ಬಿಟ್ಟಿರುತ್ತೆ. ಆ ರೀತಿಯಲ್ಲಿ ಮನಸ್ಸು ಇರೋದ್ರಿಂದ ಸ್ವಲ್ಪ ಏನಾಗುತ್ತೆ, ಈ ಟೆನ್ಷನ್ಗಳಿರುತ್ತಲ್ಲ ಅದು ರಿಲ್ಯಾಕ್ಸ್ ಆಗುತ್ತೆ. ಆ ರಿಲ್ಯಾಕ್ಸ್ ಆಗಿರೋದ್ರಿಂದ ನಿಮ್ಮ ಮನಸ್ಸಿನ ಭಾರ ಇಳದಿರೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಅಂತೂ ಕಂಡು ಬರುವಂಥದ್ದಾಗುತ್ತೆ. ಈ ವಾರ ಯಾವುದೇ ರೀತಿಯ ನಿಮಗೆ ಆರೋಗ್ಯದ ಸಮಸ್ಯೆ ಆಗಿರಲಿ ಅಥವಾ ಇನ್ನಿತರ ವೈಯಕ್ತಿಕ ಕೆಲವೊಂದಿಷ್ಟು ಆರೋಗ್ಯದ ಸಮಸ್ಯೆ ಇರುತ್ತೆ, ಅಂದರೆ ಬಿ ಪಿ, ಶುಗರು, ಮತ್ತೊಂದು ಮಗದೊಂದು, ಅದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆಯಾಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನೀವು ಮಾಡುವಂತಹ ಕಂಪನಿ ಕೆಲಸ ಆಗಿರ್ಬೋದು ಅಥವಾ ಬಿಸ್ನೆಸ್ ಆಗಿರ್ಬೋದು ಅಥವಾ ಇನ್ನಿತರ ಸಣ್ಣ ಪುಟ್ಟ ವ್ಯಾಪಾರಸ್ಥರಾಗಿರ್ಬೋದು, ಈ ಒಂದು ವಾರ ನಾವು ಹೇಳೋದಿಷ್ಟೇ, ಅಧಿಕವಾದ ಖರ್ಚುಗಳು ಬಂದರೆ ಸ್ವಲ್ಪ ಕಡಿವಾಣ ಹಾಕಿ ವೈಯಕ್ತಿಕವಾಗಿ, ಅಥವಾ ನೀವು ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡುವಂಥ ಹೋಗೋದಾದರೆ ಒಂದು ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಇನ್ವೆಸ್ಟ್ಮೆಂಟ್ ಮಾಡೋದು ತುಂಬ ಉತ್ತಮ. ಏಕೆಂದರೆ ಈ ವಾರ ಸ್ವಲ್ಪ ನಿಮಗೆ ಆರ್ಥಿಕವಾಗಿ ಬಲಿಷ್ಠರಾದ್ರೂ ಖರ್ಚುಗಳು ಅಧಿಕವಾಗಿ ಬರ್ತಾ ಇರುತ್ತೆ. ಅದು ಧಾರ್ಮಿಕ ಖರ್ಚುಗಳಾಗಿರ್ಬೋದು, ವೈಯಕ್ತಿಕ ಖರ್ಚುಗಳಾಗ್ಬೋದು, ರಾಜಕೀಯ ಖರ್ಚುಗಳಾಗ್ಬೋದು, ಸಾಮಾಜಿಕ ಖರ್ಚುಗಳಾಗ್ಬೋದು, ಕೌಟುಂಬಿಕ ಖರ್ಚುಗಳಾಗ್ಬೋದು, ಅಥವಾ ಇನ್ನಿತರ ನಾನಾ ರೀತಿಯ ಖರ್ಚುಗಳಾಗಿರ್ಬೋದು, ಮಕ್ಕಳ ಶಿಕ್ಷಣ ಅಭ್ಯಾಸಕ್ಕೆ ಸಂಬಂಧಪಟ್ಟಂತಹ ಖರ್ಚುಗಳಾಗ್ಬೋದು, ಅಥವಾ ನೀವೇ ಸ್ವತಃ ಪುಣ್ಯಕ್ಷೇತ್ರಗಳ ದರ್ಶನಕ್ಕೆ ಹೋಗುವಂಥ ಖರ್ಚುಗಳಾಗ್ಬೋದು. ಹೀಗಾಗಿ ಈ ಒಂದು ವಾರದಲ್ಲಿ ಖರ್ಚುಗಳು ಅಧಿಕವಾಗಿರುತ್ತೆ. ಸೊ ಈ ಖರ್ಚುಗಳು ಅಧಿಕವಾಗಿದ್ದಾಗ ಸ್ವಲ್ಪ ಆರ್ಥಿಕದಲ್ಲಿ ಏನಾಗುತ್ತೆ ಅಂದರೆ ಏರಿಳಿತ ಕಂಡು ಬರುವಂಥದ್ದಾಗುತ್ತೆ. ಇಲ್ಲಿ ಆದಾಯದ ಪ್ರಮಾಣ ಸ್ವಲ್ಪ ನಿಮಗೆ ಬರೋವಂಥ ವೇಗದಲ್ಲೇ ಇದೆ, ಬಟ್ ಖರ್ಚಿನ ವೇಗ ಇದೆಯಲ್ಲ ಅದಕ್ಕೆ ಸಾಲದು. ಅಂದರೆ ಅದು ಒಂದು ಎರಡರಷ್ಟು ಇದೆ. ಇಲ್ಲಿ ಹತ್ತು ರೂಪಾಯಿ ಬಂದರೆ ಇಪ್ಪತ್ತು ರೂಪಾಯಿ ಖರ್ಚು ಮಾಡುವಂತಹ ಒಂದಿಷ್ಟು ಅವಕಾಶಗಳು ಜಾಸ್ತಿ ಇರೋದ್ರಿಂದ ನೀವು ಒಂದು ಕಡೆ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದಾಗಿದ್ದರೆ ಅದು ಚೀಟ್ ಫಂಡ್ಸ್ ಆಗಿರ್ಬೋದು, ಮತ್ತೊಂದು ಮಗದೊಂದು, ಅಥವಾ ಈಗಿರತಕ್ಕಂಥ ವ್ಯಾಪಾರ ಶ್ರಾವಣ ಮಾಸ ಚೆನ್ನಾಗಿದೆ ಅಂತ ಹೇಳಿ ಅಭಿವೃದ್ಧಿಪಡಿಸಲಿಕ್ಕೆ ಒಂದಿಷ್ಟು ಲೋನ್ ಮುಖಾಂತರ ಏನಾದರೂ ನೀವು ನಿಮ್ಮ ಬಿಸ್ನೆಸ್ಸಿಗೆ ಇನ್ನೂ ಹೆಚ್ಚಿನ ಒಂದು ಅಭಿವೃದ್ಧಿಗೆ ಕೈ ಹಾಕಿದ್ದೇ ಆದಲ್ಲಿ ಸ್ವಲ್ಪ ಈ ವಾರ ಹೋಲ್ಡ್ ಮಾಡೋದು ತುಂಬ ಉತ್ತಮ. ಯಾಕೆಂದರೆ ಈ ವಾರದಲ್ಲಿ ಖರ್ಚುಗಳು ಈ ರೀತಿ ಬರ್ತಾ ಇದೆ, ಅದರಲ್ಲೂ ಇದು ಸೇರಿಕೊಂಡ್ರೆ ಈ ದುಡ್ಡು ಅಲ್ಲಿಗೆ ಹೋಗುತ್ತೆ, ನಿಮ್ಮ ಏನು ವೈಯಕ್ತಿಕ ಖರ್ಚುಗಳಿರುತ್ತಲ್ಲ ಅಲ್ಲಿಗೆ ಹೋಗ್ಬಿಡುತ್ತೆ. ಇದಕ್ಕೆ ಮತ್ತೆ ನೀವು ಬೇರೆ ಒಂದು ರೀತಿ ಸಾಲ ತಗೋಬೇಕಾಗತ್ತೆ. ಯಾಕೆಂದರೆ ಈ ಸಾಡೆ ಸಾ ಶನಿಯಲ್ಲಿ ಸಾಲ ಮಾಡಿರ್ತಕ್ಕಂಥದ್ದು ಏನಾದರೂ ಇದ್ದದ್ದೇ ಆದಲ್ಲಿ ನಿಮಗೆ ತೀರಿಸುವುದು ತಡವಾಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀವಿ ಅಷ್ಟೇ, ನಿಮ್ಮದೇ ಬೇಡ ಅನ್ನೋದು ಎಂಥದ್ದು ಇಲ್ಲ. ಇಲ್ಲಿ ಒಂದು ನೀವು ಒಂದು ರೂಪಾಯಿ ತೊಗೊಂಡ್ರು ಅದು ತೀರಿಸುವುದು ತುಂಬ ದಿನಗಳು ತೆಗೆದುಕೊಳ್ಳುತ್ತೆ ಈ ಸಾಡೆ ಸಾತ್ ಶನಿಯಲ್ಲಿ. ಹಾಗಾಗಿ ಬೇಡ ಅಂತ ನೋಡಿ, ಅವಶ್ಯಕತೆ ಇದ್ದರೆ ಸಾಲ ಮಾಡಿ, ಆದರೆ ಬೇಡದೇ ಇರೋ ವಿಷಯಕ್ಕೆ ಸಾಲ ಮಾಡಿ ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ಳಬೇಡಿ ಎಂಬುದು ಇಷ್ಟೇ ನಮ್ಮ ಕಳಕಳಿಯ ಮನವಿ. ಅದೇ ರೀತಿಯಾಗಿ ನೀವು ಈ ವ್ಯಾಪಾರಸ್ಥ ರಂಗದಲ್ಲಿರೋರು ಅಥವಾ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡುವಂಥವ್ರು ಅಥವಾ ಉದ್ಯೋಗ ಹುಡುಕೊಳ್ಳುವಂಥವ್ರು ಆದಷ್ಟು ನಿಮ್ಮ ಒಂದರ ಬಗ್ಗೆ ಆತ್ಮವಿಶ್ವಾಸ ಇರಲಿ, ಅಂದರೆ ಸೆಲ್ಫ್ ಕಾನ್ಫಿಡೆನ್ಸ್, ನಿಮ್ಮ ಬಗ್ಗೆ ಆತ್ಮವಿಶ್ವಾಸ ಇರಲಿ. ನಿಮ್ಮ ನಿಮಗೆ ಆತ್ಮವಿಶ್ವಾಸ ಇಲ್ಲ ಅಂದರೆ ಬೇರೆಯವರು ನಮ್ಮನ್ನು ವಿತ್ಮ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ ಅಂದರೆ ಯಾವ ನ್ಯಾಯ ಹೇಳಿ. ಹಾಗಾಗಿ ನಿಮ್ಮ ಬಗ್ಗೆ ನಿಮಗೆ ವಿಶ್ವಾಸ ಇರಲಿ, ಯಾವುದೇ ಕೆಲಸ ಕಾರ್ಯಗಳಾಗಿರಲಿ ಮನಸ್ಪೂರ್ವಕವಾಗಿ ಮಾಡಿ. ಆ ನಿಮ್ಮ ದೇವರನ್ನು ನೆನೆದು, ಆ ನಿಮ್ಮ ಗುರು ಹಿರಿಯರನ್ನು ನೆನೆದು ಹಾಗೂ ಗುರುಗಳನ್ನು ನೆನೆದು ಎಂಥದೇ ಕಷ್ಟ ಕೆಲಸ ಇರಲಿ ಅದನ್ನು ಪ್ರಾರ್ಥನೆಯೊಂದಿಗೆ ಪ್ರಾರಂಭ ಮಾಡಿ, ಅದು ಖಂಡಿತವಾಗಿ ಯಶಸ್ವಿ ಆಗುತ್ತೆ. ಹಾಗೂ ಸಾಡೆ ಸಾ ಶನಿ ಎಂಬ ಒಂದು ಪದ ನಿಮಗೆ ಪದೇ ಪದೇ ಕಾಡ್ತಾ ಇದ್ದರೆ ಆದಷ್ಟು ನೀವು ಕೆಲಸದಲ್ಲಿ ಮಗ್ನರಾಗಿ ಹಾಗೂ ದೇವಾನುದೇವತೆಗಳ ಕಾರ್ಯದಲ್ಲಿ ಮಗ್ನರಾಗಿ, ಇದರಿಂದ ಅದು ಮಾನಸಿಕತೆ ಹೊರಟು ಹೋಗುತ್ತೆ. ಆದಷ್ಟು ಮೇಷರಾಶಿಯವರು ಈ ಒಂದು ವಾರ ತುಂಬ ಬಿಜಿ ಶೆಡ್ಯೂಲ್ ರೀತಿಯಲ್ಲಿ ಇರುತ್ತೆ. ಸೊ ನಿಮಗೆ ಕೂತುಕೊಳ್ಳಲು ನಿಂತುಕೊಳ್ಳಲು ಸಮಯದ ಅವಕಾಶ ಅಭಾವ ಕಾಣ್ತಾ ಇರುತ್ತೆ. ಹಾಗಾಗಿ ಆದಷ್ಟು ಸಮಯದಲ್ಲಿ ಊಟ ಮಾಡಿ, ಆದಷ್ಟು ಸಮಯದಲ್ಲಿ ವಿಶ್ರಾಮ ಮಾಡಿ ಹಾಗೂ ಯಾವುದೇ ರೀತಿಯ ಈ ಹಿತ್ತಾಳೆ ಕಿವಿಗಳಿಗೆ ತಲೆ ಕೊಡಬೇಡಿ, ಅಂದರೆ ಕಿವಿ ಕೊಡಬೇಡಿ. ಅಂದರೆ ಬೇಡದೇ ಇರೋ ವಿಚಾರಗಳು, ಬೇಡದೇ ಇರೋ ಕೆಲಸ ಕಾರ್ಯಗಳಿಗೆ ಅಥವಾ ಎತ್ತಿ ಕಟ್ಟುವಂತಹ ಮಾತುಗಳಿಗೆ ಬೆಲೆ ದಯವಿಟ್ಟು ಕೊಡಬೇಡಿ. ಇದರಿಂದ ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ಶೋಭೆ ತರುವಂಥದ್ದಲ್ಲ. ಹಾಗಾಗಿ ಅವ್ರು ಏನಾದರೂ ಹೇಳಿಕ್ಕೆ ಬಂದರೆ ಕೆಲಸ ಇದೆ, ಆಮೇಲೆ ಬಂದು ಮಾತಾಡ್ತೀನಿ ಅಂತ ಹೇಳಿ ಅಷ್ಟೇ ಇಗ್ನೋರ್ ಮಾಡಿ. ಇಲ್ಲಾಂದರೆ ಆ ವ್ಯಕ್ತಿಗೆ ನೀವು ಫೋಕಸ್ ಹಾಕಿದ್ದೇ ಆದಲ್ಲಿ ನಿಮ್ಮ ಒಳ್ಳೆಯ ಸಮಯವನ್ನು ನೀವೇ ಕೆಡಿಸಿದಂತಾಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಮೇಷರಾಶಿಯವರ ಈ ವಾರದ ಭವಿಷ್ಯ. ಇನ್ನು ನಿಮಗೆ ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠನೆ ಮಾಡಿ. ಅದೇ ರೀತಿ ಶ್ರಾವಣ ಸೋಮವಾರ ಇದೆ. ಸೊ ಈ ಒಂದು ಶ್ರಾವಣ ಸೋಮವಾರದಲ್ಲಿ ಶಿವನಿಗೆ ಕ್ಷೀರಾಭಿಷೇಕ ಮಾಡಿಸಿ. ಏಕೆಂದರೆ ನಿಮ್ಮದು ಕುಜ ಅಧಿಪತಿಯಾಗಿರೋದ್ರಿಂದ ಈ ಹಾಗೂ ಶನಿ ಹಿಮ್ಮುಖ ಚಲನೆ ಪ್ರಾರಂಭ ಆಗಿರೋದ್ರಿಂದ ಸ್ವಲ್ಪ ಇವರಿಬ್ಬರ ಕಾಂಬಿನೇಷನಲ್ಲಿ ನಿಮಗೆ ಸ್ವಲ್ಪ ಕೆಲಸದಲ್ಲಿ ಒತ್ತಡ ಇರುತ್ತೆ, ಅಂದರೆ ಪ್ರೆಷರ್ ಇರುತ್ತೆ. ಒತ್ತಾಯಪೂರ್ವಕವಾಗಿ ಮಾಡಲೇಬೇಕು, ನೀವು ಮನಸ್ಪೂರ್ವಕವಾಗಿ ಮಾಡದೇ ಇದ್ದರೂ ಒತ್ತಾಯಪೂರ್ವಕವಾಗಿ ಮಾಡಬೇಕು. ಸೊ ಅದೆಲ್ಲದ ಒಂದಿಷ್ಟು ಪ್ರಭಾವ ಕಡಿಮೆಯಾಗಲು ನೀವು ಆಂಜನೇಯ ದಂಡಕಂ ಸ್ತೋತ್ರ ಆಗಿರ್ಬೋದು, ಹಾಗೂ ಶನಿದೇವರ ಅಷ್ಟೋತ್ತರ ಆಗಿರ್ಬೋದು, ಹಾಗೂ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡಿ. ಹಾಗೂ ಪಕ್ಷಿಗಳಿಗೆ, ಪ್ರಾಣಿಗಳಿಗೆ, ಹಸುಗಳಿಗೆ ಸಾಧ್ಯವಾದಷ್ಟು ಆಹಾರವನ್ನು ನೀಡಿ. ಇದರಿಂದ ನಿಮಗೆ ಬರ್ತಕ್ಕಂತಹ ಸಮಸ್ಯೆಗಳು ದೂರವಾಗುತ್ತೆ. ಹಾಗೂ ಈ ಒಂದು ವಾರ, ಈ ಹನ್ನೊಂದರಿಂದ ಹದಿನೇಳು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ವಾರ ಎಲ್ಲವೂ ಆನಂದಮಯವಾಗಿರಲಿ ಹಾಗೂ ಶುಭಪ್ರದವಾಗಿರಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಸಮಸ್ತ ಮೇಷರಾಶಿಯ ಸದಸ್ಯರೆಲ್ಲರಿಗೂ ಆ ತಾಯಿ ಐಶ್ವರ್ಯ ಲಕ್ಷ್ಮಿ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ, ತಮ್ಮ ಎಲ್ಲ ಕನಸುಗಳು ಮನಸ ಇಚ್ಛೆಗನುಗುಣವಾಗಿ ಈಡೇರಿಸಲಿ ಅಂತ ಪ್ರಾರ್ಥಿಸುತ್ತಾ, ಈ ಒಂದು ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಶೇರ್ ಮಾಡಿ, ಜಾಸ್ತಿ ಲೈಕ್ ಆಗಿದ್ದರೆ ಇನ್ನೊಬ್ಬರಿಗೆ ತಲುಪಿಸುವಂಥ ಕಾರ್ಯ ಹಾಗೂ ಮೆಚ್ಚಿಸುವಂಥ ಕಾರ್ಯ ಆ ಭಗವಂತ ನಿಮಗೆ ಕರುಣಿಸಲಿ ಅಂತ ಹೇಳುತ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ನಮ್ಮ ಎಸ್ ಎಸ್ ಪಿ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳುತ್ತಾ, ಶುಭವಾಗಲಿ, ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.